ಸರ್, ಏನಾಯಿತು ಸರ್ ನಮ್ಮ ಚಿಕ್ಕಮ್ಮನಿಗೆ? ಏನಾಗಿದೆ ಸರ್? ಯಾಕೋ ಅವರು ಮಾತಾಡ್ತಾನೆ ಇಲ್ಲ, ಅವ್ರಿಗೆ ಎಚ್ಚರಿಕೆನೇ ಆಗಿಲ್ಲ.
ಭಯ ಪಡುವಂಥದ್ದು ಏನಾಗಿಲ್ಲ. ಅವ್ರಿಗೆ BP low ಆಗಿಬಿಟ್ಟಿದೆ. BP low ಆಗಿಬಿಟ್ಟು ತಲೆ ಸುತ್ತು ಬಂದಿದೆ. ಅವ್ರಿಗೆ ಮೆಡಿಸನ್ ಎಲ್ಲ ಹಾಕಿದ್ದೀವಿ. ಇನ್ನೊಂದು ಅರ್ಧ ಗಂಟೆ ಒಳಗೆ ಅವ್ರಿಗೆ ಎಚ್ಚರಿಕೆ ಆಗುತ್ತೆ. ಸರ್, ಏನೂ ತೊಂದರೆ ಇಲ್ವಾ ಸರ್? ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಅವರು ಚೆನ್ನಾಗಿದ್ದಾರೆ. ಇನ್ನೊಂದು ಅರ್ಧ ಗಂಟೆ, ಕಾಲು ಗಂಟೆ ಒಳಗಡೆ ಅವ್ರಿಗೆ ಎಚ್ಚರಿಕೆ ಆಗುತ್ತೆ ಬಿಡಿ. ಮೆಡಿಸನ್ ಎಲ್ಲ ಹಾಕಿದ್ದೀವಿ, ಇಲ್ಲೇ ಇರಿ. ಅವ್ರಿಗೆ ಎಚ್ಚರಿಕೆ ಆಗಿದ ತಕ್ಷಣ ಬಂದು ನನಗೆ ಹೇಳಿ.
ಸರಿ ಆಯಿತು ಸರ್, ಹೇಳ್ತೀವಿ. ನಮಗಂತೂ ನಮ್ಮ ಚಿಕ್ಕಮ್ಮನ ಈ ಸ್ಥಿತಿಲಿ ನೋಡೋದಕ್ಕಾಗ್ತಿಲ್ಲ. ಹೆಂಗೆ ಹಾರಾಡ್ತಿದ್ದವರು, ಹೆಂಗೆ ಕೂಗಾಡ್ತಿದ್ದವರು, ಹಿಂಗೆ ಇವತ್ತು ಈ ರೀತಿ ಬೆಡ್ ಮೇಲೆ ಮಲಗಿದ್ದಾರೆ ಅಂತಂದರೆ ಬೇಜಾರಾಗುತ್ತೆ ಈ ರೀತಿ ನೋಡೋದಕ್ಕೆ. ನನಗೂ ಹಂಗೆ ತುಂಬ ಸಿಟ್ಟು ಬರೋದು. ಇವಾಗ ಈ ರೀತಿ ನೋಡ್ತಾ ಇದ್ದರೆ ನನಗಂತೂ ತುಂಬ ಬೇಜಾರಾಗ್ತೈತೆ. ಹೆಂಗೆಲ್ಲ ಮಾತಾಡಿ ಹೆಂಗೆಲ್ಲ ಜಗಳ ಮಾಡ್ಕೊಂಡವ್ರು ನಮ್ಮ ಚಿಕ್ಕಮ್ಮ ನೋಡು ಈ ರೀತಿ ಹೆಂಗೆ ಮಲಗಿರೋದು ನೋಡಿದ್ರೆ ಎಂಥವ್ರಿಗೂ ಅಯ್ಯೋ ಅನಿಸುತ್ತೆ ಅಲ್ವಾ? ನಿಜ ಯಾರಿಗೇ ಆಗಲಿ, ಎಂಥ ಶತ್ರುಗಳೇ ಆಗಲಿ, ಈ ರೀತಿ ಏನಾದರೂ ಆಗಿದೆ ಅಂತಂದರೆ ಹಾಸ್ಪಿಟ್ಲು ವಿಚಾರದಲ್ಲಿ ಎಷ್ಟು ಮನಸ್ಸು ಕರ್ಗೋಗ್ಬಿಡುತ್ತೆ ಅಂದರೆ ನಿಜವಾಗ್ಲೂ ಎಷ್ಟೇ ಕೋಪ ಇದ್ರೂ ಎಲ್ಲ ಕರ್ಗೋಗ್ಬಿಡುತ್ತೆ. ಎಷ್ಟು ಮನಸ್ಸು ತಣ್ಣಗಾಗ್ಬಿಡುತ್ತೆ ಅಂದರೆ ನೋಡಿ, ನಮ್ಮ ಚಿಕ್ಕಮ್ಮನ ನೋಡ್ತಿದ್ದಂಗೆ ನನಗೆ ಹೆಂಗಾಗ್ಬಿಟ್ಟಿದೆ. ನನಗಂತೂ ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ಈ ಸ್ಥಿತಿಲಿ ನಮ್ಮ ಚಿಕ್ಕಮ್ಮನಂತೂ ನೋಡೋಕ್ಕಾಗ್ತಾಯಿಲ್ಲ.
ನನಗೂ ಅಷ್ಟೇ ಕಣ, ಇವಳ ಮೇಲೆ ಬೋಲ್ಸಿಟ್ಟಿತ್ತು ಈ ಸುಗುಣನ ಮೇಲೆ. ಇದೇನಪ್ಪ ಇದು, ಇಂಥವಳು ಇವಳು, ಇವಳು ಸತ್ರು ನೋಡಬಾರ್ದು ಇವಳಿಗೆ ಅನ್ನಿಸ್ಬಿಟ್ಟಿತ್ತು ನನಗಂತೂ. ನಾನು ಹಂಗೆ ಅಂದ್ಕೊಂಡಿದ್ದೆ, ಇವಳು ಏನಾದ್ರೂ ನೋಡಲೇಬಾರ್ದು ಅಂತೇಳಿ ಬೇಜಾರು ಮಾಡ್ಕೊಂಡಿದ್ದೆ. ಏನು ಮಾಡಲಿ, ಅಲ್ಲೇ ಮನ್ಸು ತಡೆಯೋದಿಲ್ಲ. ಅವರು ಹಂಗೆ ಹೇಳ್ದಾಗ, ಸುಸ್ಸು ಹುಡುಗಿ ಬಂದು ಹೇಳ್ದಾಗ ನನಗೆ ಹಂಗೆ ಅನ್ನಿಸ್ತು, ಇದೇನಪ್ಪ ಇದು ಹಿಂಗಾಗ್ಬಿಡ್ತು ಅಂತೇಳಿ. ನೋಡಿದ ತಕ್ಷಣ ನನ್ನ ಕೋಪ ಎಲ್ಲ ಹೋಗ್ಬಿಡ್ತು ಕಣೋ, ಒಂಥರ ಬೇಜಾರಾಗ್ಬಿಡ್ತು. ಏನಪ್ಪ ಇದು ಹಿಂಗಾಯಿತು ಅಂತೇಳಿ ನನಗೆ ಭಯ ಆದಂಗೆ ಆಗ್ಬಿಡ್ತು.
ಇವರು ತುಂಬಾ ಯೋಚನೆ ಮಾಡಿದ್ದಾರೆ, ಅದಕ್ಕೆ ಈ ರೀತಿ ಆಗೈತೆ ಅಪ್ಪ. ಲೋ BP ಆಗ್ಬಿಟ್ಟೈತೆ ನೋಡು. ಅದಕ್ಕೇನು ಪಾರು ಇಬ್ಬರು ಬರಲೇ ಇಲ್ಲ, ಕರೆದ್ರೂ ಎಷ್ಟು ಕರೆದ್ರೂ ಬರಲಿಲ್ಲ. ನಮ್ಮ ಅತ್ತಿಗೆ ಮನಸ್ಸಂತೂ ಬೇಗ ಕರಗೋದೇ ಇಲ್ಲ. ನಮಗಂತೂ ನೋಡಿ ಒಂಥರ ಬೇಜಾರಾಗ್ಬಿಡ್ತು ನಮ್ಮ ಚಿಕ್ಕಮ್ಮನ. ಬಿಡೋ ವಿಕ್ಕಿ, ಏನಾದರೂ ಮಾಡಿರ್ಲೇಳು, ನಾವು ನೋಡ್ಕೋಬೇಕು. ಯಾಕಂದರೆ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಇಲ್ದಾಗ ನೋಡ್ಕೊಂಡಿದ್ದಾರೆ. ಅದು ಸ್ವಲ್ಪ ಕ್ರಿಯೆ ಹಿಡ್ದಾದ್ರೂ ನಾವು ನೋಡ್ಕೋಬೇಕು. ಯಾಕಂತಂದರೆ ಅವಾಗ ನಮಗೆ ನೋಡ್ಕೊಳ್ಳೋರು ಇರಲಿಲ್ಲ ಅಲ್ವೇನಪ್ಪ? ನಾವು ಚಿಕ್ಕವರಿದ್ದಾಗ ನೋಡ್ಕೊಂಡಿದ್ದಾರೆ, ಅಷ್ಟಕ್ಕೆ ನಾವು ಕ್ರಿಯೆ ಹಿಡಿಬೇಕು.
ಹ್ಞೂನಪ್ಪ, ಅದೊಂದು ಮನಸ್ಸನ್ನ ಈಗ ಕೇಳ್ರಿ ಸಾಕು. ಅವಳು ಮಾಡಿರೋದು ಅವಳು ಅನುಭವಿಸ್ತಾಳೆ. ಯಾಕೆ ನೀವು ಯಾಕೆ ಸುಮ್ಮನೆ ಪಾಪಕ್ಕೆ ಬೀಳ್ತೀರಾ? ನೀವು ಆವಾಗ ನೋಡ್ಕೊಂಡವಳೆ, ಇಲ್ಲ ಅಂಬಲ್ಲ. ಅವಾಗ ಪಾಪ ಬಂದಾಗ ನೋಡ್ಕೊಂಡು ಮದುವೆ ಆದ್ಲ ನನ್ನ. ಮದುವೆ ಆದಾಗ ಚೆನ್ನಾಗಿ ನೋಡ್ಕೊಂಡ್ಲು ಸ್ವಲ್ಪ ದಿನ. ಆಮೇಲೆ ಆಮೇಲೆ ಇಲ್ಲದೆಲ್ಲ ಜಂಬ ಮಾಡೋದು ಅಷ್ಟೇ. ಅವಾಗ ಸ್ವಲ್ಪ ದಿನ ಚೆನ್ನಾಗಿ ನೋಡ್ಕೊಂಡ್ಲು ಕಣಪ್ಪ. ಅವಳಿಗೆ ಯಾವಾಗ ಒಂದು ಹೆಣ್ಮಗು ಆಯ್ತಾ, ಆವಾಗಿಂದನೂ ಅವಳೊಂದು ಸ್ವಲ್ಪ ಜಂಬ ಮಾಡೋಕೆ ನಿಂತ್ಕೊಂಡ್ಲು. ಅಲ್ಲೇವರೆಗೂ ಚೆನ್ನಾಗೇ ನೋಡ್ಕೊಂಡ್ಲು. ನೀವು ಸಣ್ಣರಿದ್ದಾಗ ನನಗೆ ಅಡುಗೆ ಮಾಡೋಕೆ ಗೊತ್ತಿರಲಿಲ್ಲ, ನಿಮ್ಮ ಅಮ್ಮ ಬೇರೆ ಇಲ್ಲ ಏನಿಲ್ಲ, ನಿಮ್ಮ ಚಿಕ್ಕಮ್ಮನೇ ನೋಡ್ಕೊಂಡಿದ್ದು. ನೋಡ್ಕೊಂಡವಳು ಇವತ್ತು ನೋಡ್ಕೊಂಡಿಲ್ಲ ಅಂತಲ್ಲ, ಒಂದಿಷ್ಟು ಜಂಬ ದೌಲತ್ತು ಅಂತಾಳೆ. ನೋಡ್ಕೊಂಡಿದ್ಕು ಸಾರ್ಥಕ ಆಗ್ದಂಗೆ ಮಾತಾಡ್ತಾಳೆ ಅಷ್ಟೇ. ಅದರೊಂದ್ರಾಗೆ ಅಲ್ಲ ಅನ್ನಿಸ್ಕೊಂತಾಳೆ.
ಅವಳಂತೂ ಪಾರು, ಹೋಗ್ಬೇಡ ಹೋಗ್ಬೇಡ, ನಿಮ್ಮ ಚಿಕ್ಕಮ್ಮನ ನೋಡೋಕೆ ಹೋಗಿದೀಯ ಅಂದರೆ ಸರಿ ಹೋಗೋದಿಲ್ಲ ಅಂತಾಳೆ. ನನ್ನ ಮೇಲೆ ಜಗಳ ಮಾಡೋದಕ್ಕೆ ಬರ್ತಾಳೆ. ಅಯ್ಯೋ ಪ್ರೀತಿನೂ ನನ್ನ ಮೇಲೆ ಜಗಳ, ಯಾಕೆ ನೀನು ಹೋದೆ, ನಾವೇನಾದರೂ ಹೋಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಆದರೆ ಪಾರು ಹೋದಾಗ ಎಷ್ಟು ಗಲಾಟೆ ಮಾಡಿದ್ರಿ, ಅವ್ರ ಮನೆಗೆ ಯಾಕೆ ಹೋದ್ರಿ ಅಂತ ಹೇಳಿ, ನೀವು ಯಾಕೆ ಹೋದ್ರಿ ಹಂಗೆ ಹಿಂಗೆ ಅಂತ ಹೇಳಿ ಜಗಳ ಮಾಡ್ತಾ ಇದ್ಲು ಪ್ರೀತಿನೂ. ಅವರಂತೆ ಆಡಿದ್ರೆ ಆಗಲ್ಲ, ಜನ ಬೈಕೊಳ್ತಾರೆ ಅಂತ ಹೇಳಿ ನಾವು ಕರ್ಕೊಂಡು ಬಂದಿದ್ದು. ಬಿಡು, ಅವ್ರು ಏನಾದರೂ ಅಂದ್ಕೊಳ್ಳೇಳು ಅಷ್ಟೇ. ನಾವು ಈಗ ಚಿಕ್ಕ ಹುಡುಗರು ಇದ್ದವಳು ನೆನೆಸ್ಕೊಂಡು ಈಗಿನ ನೋಡ್ಕೋಬಾರ್ದು, ಇವಾಗ ಇವ್ರು ಮಾತಾಡಿದ್ದು ಅದನ್ನೆಲ್ಲ ನಾವು ನೋಡಬಾರ್ದು. ಆವಾಗ ನಮ್ಮನ್ನು ಸಾಕಿ ಬೆಳೆಸಿದ್ರಲ್ಲ, ಎಂಥವ್ರನೇ ಆಗಲಿ ಚಿಕ್ಕಮ್ಮ ಆಗಿ ಬಂದಿದ್ದಾರೆ, ಇವಾಗ ನಾವು ನೋಡ್ಕೋಬೇಕಷ್ಟೇ. ಇವಾಗ ಏನಾದರೂ ತೊಂದರೆ ಆದರೆ ನಮ್ಮನ್ನು ಹೇಳೋದು ಜನ. ಇವಾಗ ಡಾಕ್ಟ್ರು ಹೇಳಿದ್ರಲ್ಲ, ಅರ್ಧ ಗಂಟೆ ಒಳಗಡೆ ಕರ್ಕೊಂಬರಲಿಲ್ಲ ಅಂತಂದಿದ್ರೆ ತುಂಬ ಕಷ್ಟ ಆಗೋದು, ಬೇಗ ಕರ್ಕೊಂಡು ಬಂದಿದ್ದೀರಾ ಅಂತ ಹೇಳೋದ್ರು.
ಹೆಂಗೋ ಬೇಗ ಹುಷಾರಾದ್ರೆ ಸಾಕು. ಸುಗುಣ ನೋಡೋಕ್ಕಾಗ್ತಿಲ್ಲ, ಬೇಜಾರಾಗುತ್ತೆ. ಮಾತಾಡೋದು ಮಾತಾಡ್ತಾಳೆ, ಹೆಂಗೆ ಆಡ್ತಾಳೆ. ಅವ್ರ ತಮ್ಮ ಬೇರೆ ಅವನು ಹೇಳ್ಬಿಟ್ನ ಪ್ರವಿ ನಾಟಕ ಮಾಡಿದ್ದು ಅಂತ ಹೇಳಿ, ಅದಕ್ಕೆ ತುಂಬ ಅವಳಿಗೆ ಹುಷಾರಿಲ್ದಂಗೆ ಆಗೈತೆ. ಅದನ್ನೇ ತಲೆ ಕೆಡಿಸ್ಕೊಬಿಟ್ಟವಳೆ ಅವಳು. ಒಂಥರ ಭಾಳ ನನ್ನ ತಮ್ಮ ಚೆನ್ನಾಗಿ ಆಗ್ಬಿಟ್ಟ, ನನ್ನ ಮಾತು ಕೇಳ್ತಾನೆ ಅಂತ ಹೇಳಿ ತುಂಬ ಆಸೆ ಇಟ್ಕೊಂಡಿದ್ಲು. ಅದು ಯಾವಾಗ ಅವ್ನು ಮಾಡಿರೋದು ನಾಟಕ ಅಂತ ಗೊತ್ತಾಯಿತೋ ಅದಕ್ಕೆ ಅವಳಿಗೆ ತುಂಬ ಬೇಜಾರಾಯಿತು ಅನಿಸುತ್ತೆ. ಅದನ್ನೇ ತಲೆಗೆ ಹಚ್ಕೊಬಿಟ್ಟು ಅದನ್ನೇ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಅದಕ್ಕೆ ಈ ರೀತಿ ಆಗಿರೋದು ಇವಳಿಗೆ.
ಹ್ಞೂನಪ್ಪ, ಆವಾಗಿಂದ ಊಟ ಮಾಡಿಲ್ವಂತೆ, ಸುಮ್ಮನೆ ಮಲ್ಕೊಬಿಟ್ಟಿದ್ದಾರೆ. ಅದನ್ನೇ ಒಂದು ತಲೆ ಕೆಡಿಸ್ಕೊಂಡು ಅದಕ್ಕೆ ಈ ರೀತಿ ಆಗೈತೆ.
ಯಾರೂ ಇಲ್ಲ ಕಣೋ ಇವಾಗ. ಅವ್ರ ಅಮ್ಮನೂ ಬರಲ್ಲ, ಅವ್ರ ತಮ್ಮನೂ ಬರಲ್ಲ, ಯಾರೂ ಬರಲ್ಲ. ಇವಾಗ ನಾವು ನೋಡಲಿಲ್ಲ ಅಂತಂದರೆ ಏನು ಯಾರೂ ಇರಲ್ಲ, ಅನಾಥೆ ಆಗ್ಬಿಡ್ತಾಳೆ. ಈ ಸ್ಥಿತಿಲಿ ನೋಡೋಕ್ಕಾಗ್ತಿಲ್ಲ ಸುಗುಣ. ಏನೋ ಒಂಥರ ಅಯ್ಯಪ್ಪ, ಅವಳು ಹೆಂಗಿದ್ದವಳು ಈ ಸ್ಥಿತಿಲಿ ನೋಡೋದಕ್ಕಂತೂ ನನಗೆ ಆಗ್ತಾನೆ ಇಲ್ಲ, ತುಂಬ ಬೇಜಾರಾಗ್ತೈತೆ. ಏನಪ್ಪ ಇದು ಸುಗುಣ ಹಿಂಗೆ ಮಲ್ಕೊಬಿಟ್ಟವಳೆ, ಏನು ಹಿಂಗಾಗೈತೆ ಅನ್ನಂಗಾಯಿತು ಯಪ್ಪ. ನನಗಂತೂ ಒಳಗೆ ಕರ್ಕೊಬರ್ಬೇಕಾದ್ರೆ, ಆಸ್ಪತ್ರೆ ಒಳಗಡೆ ಕರ್ಕೊಬರ್ಬೇಕಾದ್ರೆ ಎಷ್ಟೇ ಆಗಲಿ ಕೈ ಕಾಲೆಲ್ಲ ನಡ್ಕೋಗ್ಬಿಟ್ಟು ಕಣೋ ನನಗಂತೂ.
ಹ್ಞೂನಪ್ಪ, ನನಗೂ ಹಾಗೆ ಆಯಿತು. ಏನಪ್ಪ ನಮ್ಮ ಚಿಕ್ಕಮ್ಮನಿಗೆ ಈ ರೀತಿ ಆಗ್ಬಿಡ್ತಲ್ಲ, ಯಾಕೆ ಹಿಂಗಾಯಿತು ಅಂತ ಹೇಳಿ ನನಗೆ ತುಂಬ ಬೇಜಾರಾಯಿತು. ನನಗೂ ಇವ್ರನ್ನ ಈ ಸ್ಥಿತಿಲಿ ನೋಡೋಕ್ಕಾಗ್ತಿಲ್ಲ. ಅವರಿಗೆ ಅವ್ರ ತಮ್ಮವ್ರಿಗೆ ಬರೋಕೆ ಹೇಳ್ರಿ ಅಪ್ಪ, ಅವ್ರು ನೋಡಲಿ.
ತಡಿ ಫೋನ್ ಮಾಡ್ತೀನಿ, ಬಾರೋ ನಿಮ್ಮ ಅಕ್ಕನಿಗೆ ಹಿಂಗೆ ಆಗೈತೆ, ಬಂದು ನೋಡ್ಕೊಂಡು ಹೋಗು, ನೀನು ಹಿಂಗೆ ಮಾಡಿದ್ದಕ್ಕೆ ನೋಡು ಹೇಗಾಗೈತೆ ಅಂತ ಹೇಳಿ ಹೇಳ್ತೀನಿ. ಸೊ ನಾನೇ ಹೇಳಿದ್ದು ಈ ರೀತಿ ನಾಟಕ ಮಾಡಿ ಸೈನ್ ಹಾಕ್ಸ್ಕ ಅಂತ ಹೇಳಿ. ಏನು ಮಾಡೋದು, ಇವಾಗ ಬಂದು ಮಾತಾಡ್ಸಿದ್ರೆ ಹುಷಾರಾಗ್ತಾಳೆ ಇವಳು. ಅವಳು ಅದೇ ಹಚ್ಕೊಂಡಿರೋದು ತಲೆಗೆ, ಅದನ್ನೇ ಹಚ್ಕೊಂಡಿರೋದ್ರಿಂದ ಅವಳಿಗೆ ಹುಷಾರಿಲ್ದಂಗೆ ಆಗೈತೆ. ಇವಾಗ ಅವ್ರ ತಮ್ಮ ಬರಬೇಕು ಮಾತಾಡ್ಸೋದಕ್ಕೆ ಇವಳನ್ನ.
ಹ್ಞೂನಪ್ಪ, ಅಣ್ಣ ಬಂದರೆ ಪ್ರವಿ ಅಣ್ಣ ಸರಿ ಹೋಗ್ತಾರೆ, ಹೇಳ್ಬಿಡು. ಬಾರಪ್ಪ ಅಂತ ಹೇಳಿ ಹೇಳಪ್ಪ, ಪ್ಲೀಸ್ ಹೇಳು ಅವ್ರು ಬರೋದಕ್ಕೆ, ಇಬ್ರೂ ಬರ್ರಿ ಅಂತ ಹೇಳು ಗಂಡ ಹೆಂಡ್ತಿ. ಅವ್ರ ಅಮ್ಮನೂ ಬರೋಕ್ಕೆ ಹೇಳು.
ಬಂದ್ರೆ ಅತ್ಲಾಗೆ ನೋಡಿಕೊಂಡು ಎಲ್ಲರೂ ಮಾತಾಡ್ಸಿದ್ರೆ ಅವ್ರಿಗೂ ಒಂಥರ ಧೈರ್ಯ, ಸಮಾಧಾನ ಆದಂಗೆ ಆಗುತ್ತೆ. ಇವಾಗ ಯಾರೂ ಇಲ್ವಲ್ಲ, ಅದಕ್ಕೆ ಅವ್ರಿಗೆ ತುಂಬ ಒಂಥರ ಬೇಜಾರಾಗೈತಿ. ಅದನ್ನೇ ತಲೆ ಕೆಡಿಸ್ಕೊಂಡಿರೋದು ಅವರು. ಏನು ನಾಟಕ ಮಾಡ್ತಾಯಿಲ್ಲ. ನಮ್ಮ ಪ್ರೀತಿನೂ ಪಾರು ಏನಂತ ಹೇಳಿದ್ರು, ಅವ್ರು ನಾಟಕ ಮಾಡ್ತಾರೆ ನಾಟಕ ಮಾಡ್ತಾರೆ ಅಂತ ಹೇಳಿದ್ರು. ಆದರೆ ನಾಟಕ ಮಾಡ್ತಿಲ್ಲ ಇವರು. ಸುಮ್ಮ ಸುಮ್ಮನೆ ಯಾರಾದರೂ ನಾಟಕ ಮಾಡೋದಕ್ಕಾಗುತ್ತಾ? ಅಯ್ಯೋ, ಏನು ನಾಟಕ ಮಾಡೋದಕ್ಕಾಗುತ್ತೆ ಇದರಲ್ಲಿ? ಹೆಂಗನೋ ಏನೋ ನಾವು ನೋಡ್ಕೊಂಬ ಕರ್ತವ್ಯ ಐತಿ, ನೋಡ್ಕೋಬೇಕು. ನಾಟಕ ಮಾಡ್ತಾಯಿದ್ದಾರೋ ಏನು ಮಾಡ್ತಾಯಿದ್ದಾರೋ ಅದೆಲ್ಲ ಗೊತ್ತಿಲ್ಲ ಅಷ್ಟೇ. ಫೋನ್ ಮಾಡಿ ಹೇಳಪ್ಪ ಬೇಗ ಅವ್ರ ತಮ್ಮನಿಗೆ ಬರೋದಕ್ಕೆ.
ಹಲೋ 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 ಪ್ರವಿ, ಎಲ್ಲಿದ್ಯಪ್ಪ? ಊರಲ್ಲಿ ಇದ್ದೀನಿ ಮಾವ. ನಿಮ್ಮ ಸುಗುಣಕ್ಕನಿಗೆ ಭಾಳ ಹುಷಾರಿಲ್ಲ ಕಣೋ, ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀವಿ. ಅವಳು ಮಾತಾಡ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ಟಿದ್ಲು. ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀವಿ, ಬಾರೋ ಬಂದು ನೋಡ್ಕೊಂಡೋಗು. ನೀನು ಹಿಂಗೆ ಮಾಡ್ದಾಗಿಂದ ಅವಳು ನೀನು ನಾಟಕ ಮಾಡ್ತಾ ಇದೀಯಾ ಅಂತ ಹೇಳಿ ಗೊತ್ತಾದಾಗಿಂದನೂ ಅವಳು ಊಟ ಮಾಡಿಲ್ವಂತೆ. ತುಂಬ ಬೇಜಾರು ಮಾಡಿಕೊಂಡು ಅವಳು ಅದನ್ನೇ ತಲೆಗೆ ಹಚ್ಕೊಬಿಟ್ಟು ಒಂಥರ ಏನೋ BP low ಆದಂಗೆ ಆಗ್ಬಿಟ್ಟೈತೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀವಿ, ಹಾಸ್ಪಿಟಲಲ್ಲೆಲ್ಲ ಮೆಡಿಷನ್ ಹಾಕಿದ್ದಾರೆ. ನೀನು ಬಂದು ನೋಡ್ಕೊಂಡು ಹೋಗಪ್ಪ, ಬಾರೋ. ನೀನು ನೋಡಿದ್ರೆ ಎಷ್ಟೋ ಸಮಾಧಾನ ಆಗುತ್ತೆ ಅವಳಿಗೆ ಅಂತ ಅನಿಸ್ತೈತೆ, ಬಂದು ನೋಡ್ಕೊಂಡು ಹೋಗು. ಅದಕ್ಕೆ ಮಾವ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀರಾ ಅನ್ನೋ ವಿಷಯ ಗೊತ್ತಾಯಿತು. ನಾನು ನಿಮಗೆ ಫೋನ್ ಮಾಡಿದೆ, ನೀವು ರಿಸೀವ್ ಮಾಡಲಿಲ್ಲ, ಕರ್ಕೊಂಡು ಹೋಗ್ತಾ ಇದ್ರೇನೋ ಅದಕ್ಕೆ. ಹೇಗಿದ್ದಾಳೆ, ಚೆನ್ನಾಗಿದ್ದಾಳೆ ಇವಾಗ? ಇನ್ನೂ ಪ್ರಜ್ಞೆ ಬಂದಿಲ್ವಾ? ಇಲ್ಲ, ಇನ್ನೂ ಪ್ರಜ್ಞೆ ಬಂದಿಲ್ಲ, ಇಲ್ಲೇ ಇದ್ದೀವಿ ಹಾಸ್ಪಿಟ್ಲಲ್ಲಿ. ಅದಕ್ಕೆ ಡಾಕ್ಟ್ರ್ ನಂದು ಅರ್ಧ ಗಂಟೆ ಕಾಲು ಗಂಟೆ ಒಳಗಡೆ ಪ್ರಜ್ಞೆ ಬರುತ್ತೆ ಅಂತ ಹೇಳವ್ರೆ. ಅದಕ್ಕೆ ಬಾ, ಅಷ್ಟೊತ್ತಿಗೆ ನೀನು ಬಂದು ನೋಡ್ಬೋದು, ಬಾರೋ. ಮಾತಾಡ್ಸಿದ್ರೆ ಸ್ವಲ್ಪ ಸಮಾಧಾನ ಮಾಡ್ಕೊತಾಳೆ ಅನಿಸುತ್ತೆ. ಈಗ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸುಮ್ಮನೆ ನೀನು ಯಾಕೆ ಮಾತು ಹೊತ್ಕೊಂತೀಯ, ಈಗಳಪ್ಪ ಹಿಂಗೆ ತಮ್ಮ ಹಿಂಗೆ ಮಾಡ್ದ ಅದಕ್ಕೆ ಈ ರೀತಿ ಆಯಿತು ಅಂತ ಹೇಳಿ ಸುಮ್ಮನೆ ಮಾತಾಡ್ತಾರೆ. ಯಾಕೆ ಬೇಕು, ಬಾರಪ್ಪ, ಬಂದು ನೋಡ್ಕೊಂಡು ಹೋಗಿ ಬಾರೋ. ಅಮ್ಮನ್ನು ಕರ್ಕೊಂಬ, ಋತುನು ಕರ್ಕೊಂಡು ಬಾ. ಸರಿ ಆಯ್ತು ಮಾವ, ಬರ್ತೀನಿ ಹೇಳು. ಅವ್ನು ಮಾಡ್ಯವನು ಆವಾಗಲೇ, ನಾನು ನೋಡ್ಕೊಂಡೇ ಇಲ್ಲ, ಬತ್ತಿದ್ವೇನ ಅದಕ್ಕೆ.
ಬರ್ತಾರಂತ ಇವಾಗ?
ಹ್ಞೂ, ಬರ್ತಾರಂತೆ ಕಣಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಚಿಕ್ಕಮ್ಮನ ಮೇಲೆ ನನಗೆ ತುಂಬಾ ಕೋಪ ಇತ್ತು, ಸಿಟ್ಟಿತ್ತು. ಆದರೆ ಅವ್ರನ್ನ ಈ ಸ್ಥಿತಿಲಿ ನೋಡೋದಕ್ಕಾಗಲಿಲ್ಲ. ಅಲ್ಲಿಂದ ಕರ್ಕೊಂಬಂದ್ವಿ, ಅವ್ರು ಮಾತಾಡ್ತಾ ಇಲ್ಲ, ಅವರು ಒಂಥರ ಹೆಂಗೋ ಒಂಥರ ಆಗ್ಬಿಟ್ಟವ್ರೆ. ಹಿಂಗೆ ನೋಡಿ, ಹಿಂಗೆ ಎತ್ಕೊಂಡು ಬರ್ತಾಯಿದ್ರೆ ಮಾತಾಡ್ತಾ ಇರಲಿಲ್ವಲ್ಲ, ಕರ್ಕೊಂಬರೋದನ್ನೆಲ್ಲ ನೋಡಿಬಿಟ್ಟು ಒಂಥರ ನನ್ನ ಮನಸ್ಸಾಗಿರೋ ಕೋಪ ಎಲ್ಲ ಕಡಿಮೆ ಆಯಿತು. ನಮ್ಮ ಚಿಕ್ಕಮ್ಮನ ಮೇಲಿರೋ ಕೋಪ ಎಲ್ಲ ನನಗೆ ಕಡಿಮೆ ಆಗಿಬಿಡ್ತು. ಮನಸ್ಸು ಎಷ್ಟು ಅಯ್ಯೋ ಅನ್ನುತ್ತೆ ನೋಡಿರಿ. ಈ ಸ್ಥಿತಿಲಿ ನೋಡೋದಕ್ಕಾಗ್ತಾಯಿಲ್ಲ ನಮ್ಮ ಚಿಕ್ಕಮ್ಮನ. ಅದಕ್ಕೇ ನಾವು ನೋಡೋದಕ್ಕಂತ ಬಂದ್ವಿ, ಪಾರುನೂ ಬರಲಿಲ್ಲ. ಅವಳು ಜಗಳ ಮಾಡ್ತಿದ್ಲು ನನ್ನ ಮೇಲೆ, ನೀವು ಯಾಕೆ ಹೋಗ್ತೀರಾ ಅಂತ ಹೇಳಿ. ಏನು ಮಾಡೋದು, ಬರಲೇಬೇಕಲ್ಲ. ಇವಾಗೇನೋ ನಮ್ಮ ಚಿಕ್ಕಮ್ಮ ನಾವು ಸಣ್ಣ ಮಕ್ಕಳಿದ್ದಾಗ ನೋಡ್ಕೊಂಡಿದ್ದಾರೆ ಅನ್ನೋದೊಂದು ಕ್ರಿಯೆ ಹೇಳೋದು ನೋಡ್ಕೋಬೇಕು. ಏನು ಮಾಡೋಕ್ಕಾಗುತ್ತೆ, ಅವ್ರು ಮಾಡಿದ್ದು ಅವ್ರು ಅನುಭವಿಸ್ತಾರೆ. ನಾವು ಈ ರೀತಿ ಎಲ್ಲನ ಜಂಬ ಮಾಡಿ ಯಾಕೆ ನಾವು ಯಾಕೆ ಪಾಪ ಕಟ್ಕೊಳ್ಳೋಣ? ಅದಕ್ಕೇ ಸುಮ್ಮನೆ ನಮ್ಮ ಪಾಡಿಗೆ ನಾವು ನೋಡಿಕೊಂಡ್ರೆ ಆಯಿತು. ನಾವೇನು ಮಾಡೋ ಕರ್ತವ್ಯ ಐತೆ ಅದನ್ನು ನೋಡ್ಕೋಬೇಕು, ಮಾಡಬೇಕು. ಜನ ಎಲ್ಲ ನಮ್ಮನ್ನೇ ಅಂಬೋದು ಊರಲ್ಲೆಲ್ಲನ. ಈಗಳಪ್ಪ ಹಿಂಗೆ ಸಾಕಿದ್ರು, ಬೆಳೆಸಿದ್ರು, ಹಿಂಗೆ ಮಾಡಿದ್ರು ಅನ್ನೋದು ಮಾತುಗಳು ಬರ್ತವೆ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.